ಏನು ಮಾಡ್ಲಿಕತ್ತೀವ ಶಾರಕ್ಕ?
ಸೊಸೆ ಅಡುಗೆ ಮಾಡ್ತಿರ್ತಾರ, ಮಾಮಿಯರು ತಣ್ಣ ಕೂತಿರ್ತಾರ.
ಹೌದು, ಅಡುಗೆ ಮಾಡಕತ್ತಿದ್ಲು. ಒಂದು ಸ್ವಲ್ಪ ಪಲ್ಯಕಾಯಿ ಹೆಚ್ಚಿಕೊಟ್ಟು ಈಗ ಬಂದು ಕೂತಿದ್ದೆ. ಬರ್ರಿ, ಕೂಡ್ ಬರ್ರಿ. ಚಲೋ ಆಯ್ತವ ಬಂದಿದ್ದು. ಭಾಳ ದಿನ ಆಗಿತ್ತು ನೀವು ನಮ್ಮ ಮನೆಗೆ ಬರ್ಲಾರ್ದ.
ಹೌದ್ರಿ ಮಾಮಿ, ಹೆಂಗಿದ್ರು ಇಲ್ಲಿ ಇವ್ರ ಮನೆಗೆ ಬಂದಿದ್ವಿ, ಶಾಂತಕ್ಕರ ಮನೆಗೆ. ಇಲ್ಲ ಸ್ವಲ್ಪ ಹಾಯ್ದು ಹೋಗುಂಬರ್ರಿ ಅಂತೇಳಿ ಬಂದೀವ್ರಿ.
ಹೌದಾ? ಅದೇ ಅಂತೀನಿ, ನೀವು ನಮ್ಮ ಮನೆಗೆ ಅಂತೇಳಿ ಬರಂಗಿಲ್ಲ ನೀವು. ಯಾರ್ದಾರ ಮನೆಗೆ ಬಂದ್ರಷ್ಟೇ ಆಯಾರು. ಅಯ್ಯ, ಹಂಗ್ಯಾಕಂತೀಯ? ಹಂಗೇನಿಲ್ಲವ, ಬರ್ತೀವಿ ಇಲ್ಲ ಯಾವಾಗಾರ. ಎಳ್ಳಮಾಸಿ ಬಂತಲ್ವ, ಏನು ಹೋಳ್ಗಿ ಬಕ್ರಿ ಮಾಡ್ಬೇಕಾ ಏನು? ಏನು ಈಗ ಮಾಡ್ತೀರಾ ನೀವು, ಸಂಕ್ರಾಂತಿಗೆ ಮಾಡ್ತೀರಿ?
ನಾವು ಸಂಕ್ರಾಂತಿಗೆ ಮಾಡ್ತೀವ್ರಿ ಮಾಮಿ, ಹೊಲಕ್ಕೆ ಪಲಕ್ಕೆ ಹೋಗಂಗಿಲ್ಲಲ್ಲ, ಸಂಕ್ರಾಂತಿಗೆ ಮಾಡಿಬಿಡ್ತೀವಿ.
ನಾವು ಈಗ ಒಂದು ಸ್ವಲ್ಪ ಮಾಡ್ತೀವ. ಹೊಲ್ದಾಗ ಅಲ್ಲಿ ಊರಾಗ ಸೆರಗ ಹೊಡ್ಕೊಂಬರ್ತಾರ, ಮತ್ತು ನಾವು ಬಿಟ್ರೆ ಹೆಂಗೆ? ಈಗ ಒಂದು ಸ್ವಲ್ಪ ಮಾಡ್ತೀವಿ, ಮತ್ತು ಸಂಕ್ರಾಂತಿಗೆ ಒಂದಿಷ್ಟು ಮಾಡ್ತೀವಿ. ನಿಮ್ಮ ಹೊಲ್ದು ಸಜ್ಜಿ ಬರ್ತಿರ್ಬೇಕಲ್ಲ ಶಾರಕ್ಕ? ಹ್ಞೂ, ಈ ಸಲ ಹಾಕಿಲ್ಲವ ಸಜ್ಜಿ ನಾವು. ಹೋದ ವರ್ಷನೂ ಇದ್ದು, ಅವು ಯಾಕೆ ಕಪ್ಪಡ್ದವ ನೋಡ ನೀನು. ಅದಕ್ಕೆ ನಾನು ಕೊಂಡ ತೊಗೊಂಡಿನಿ, ಒಂದು ಎರಡು ಕಿಲೋ ತೊಗೊಂಬಂದಿನಿ. ಚಲೋ ಅದಾವ ನೋಡ. ಇವ್ರ ಮನ್ಯಾಗ ತಗೋತೇನು ನೀನು? ಅವ್ರ ಮನ್ಯಾಗಿದ್ರೆ ಹೇಳ, ನನಗೊಂದು ಎರಡು ಕಿಲೋ ಬೇಕಾಗ್ಯಾವ. ಹೌದಾ? ಹೇಳ್ತೀನಿ ತಗೋ, ಆ ಕಡೆ ಹೋದ್ನಿ ಅಂದ್ರೆ.
ಬಕ್ರಿ ಏನು ಮಾಡಿಸ್ತೀರಿ, ನೀವೇ ಮಾಡ್ತೀರಿ ಮಮ್ಮಿ?
ಇವ ಮಾಡಿಸ್ತೀವ ಹೊರಗನೆ. ನನಗೂ ಮಾಡೋದು ಆಗ್ಲಿ ಈಗ. ಆಕಿ ಸೊಸಿಗೆರೆ ಬಕ್ರಿ ಬರಂಗಿಲ್ಲ, ದಪ್ಪ ಆತಾವ ಆಕಿಗೆ. ಅದಕ್ಕೆ ಒಂದು ಎರಡು ಕಿಲೋದಷ್ಟು ಮಾಡಿಸ್ಬಿಡ್ಬೇಕಂತ.
ಹೌದ್ರಿ? ಹೌದು ಬಿಡ್ರಿ, ನನಗೂ ಮಾಡೋದು ಆಗಲ್ರಿ ಈಗ. ನಾನು ಮಾಡಿಸ್ಬೇಕಂತ ಮಾಡೀನಿ ಈ ಸಲ.
ಹ್ಞೂ, ನಾನೇ ನಮ್ಮ ಹುಡುಗರಿಗೆ ತೆಳ್ಳನ್ ಸಜ್ಜಿ ಬಕ್ರಿ ಇಷ್ಟ ಆತವ, ಎಳ್ಳಚ್ಚಿದು. ಅದಕ್ಕೆ ಮಾಡಿಸ್ಬೇಕಂತ. ಬೆಣ್ಣೆ ಬಕ್ರಿ ಅವಾಗ ಅವಾಗ ತಿಂತಿರ್ತಾರ ಅವರು. ಯಾರ ಮಾಡೋರದಾರನು ತೆಳ್ಳನು? ಅಲ್ಲಿ ಮ್ಯಾಲಿನ ಓಣ್ಯಾಗ ಸಂಗಮ ಅಂತದಳ ಆಕಿ, ಚಂದ ಮಾಡ್ತಾವಳು ಬಕ್ರಿ. ತೆಳ್ಳಗೆ ಒಲಿ ಮೇಲೆ ಮಾಡ್ತಾಳಲ್ಲ, ಮಸ್ತ್ ಆತಾವ. ಹೌದವ್ವ, ನಮಗೂ ಒಲಿ ಮೇಲಿನ ಬಕ್ರಿನೇ ಇಷ್ಟ ಆತಾವ. ಈ ಗ್ಯಾಸಿನ ಮೇಲೆ ನಾವು ಬಕ್ರಿ ರುಚಿನೇ ಆಗಂಗಿಲ್ಲ ನೋಡ ನೀನು. ಒಲಿ ಮೇಲೆ ಮಾಡ್ತಾರಲ್ಲ, ಆಮೇಲೆ ಸೇಗಡಿ ಒಳಗೆ ಬೇಯಿಸ್ತಾರವ ಅವರು, ಅವು ಒಂಥರ ಭಾರಿ ಟೇಸ್ಟ್ ಆತಾವ.
ಹೌದ್ರಿ ಮಮ್ಮಿ, ಸಂಕ್ರಮಣ ಬಂತಂದ್ರೆ ನಮ್ಮ ಮನ್ಯಾಗ ಹಂಗೆ ಮಾಡ್ತಾರೆ ನೋಡ್ರಿ. ಎಲ್ಲರೂ ಎರಡೆರಡು ಕಿಲೋ ಬಿಸ್ಕೊಂಬಂದಿರ್ತಾರಲ್ರಿ, ಒಬ್ಬರ ಮನ್ಯಾಗ ಒಂದಿನ ಮಾಡಿಬಿಡುದ್ರಿ. ಒಬ್ರು ಬಡಿದು, ಒಬ್ರು ಬೇವ್ಸೋದು. ಒಂದಿನ ಒಬ್ರ ಮನ್ಯಾಗ ಮುಗ್ಸೋಣ, ಮರುದಿವ್ಸ ಇನ್ನೊಬ್ರ ಮನ್ಯಾಗ ಮುಗ್ಸೋದು. ಹಿಂಗೆ ಒಗ್ಗಟ್ಟಿಂದ ಮಾಡಿದ್ರೆ ಬಕ್ರಿ ಭಾಳ ಚಂದ ಆತಿದ್ವು ರೀ.
ಹೌದಲ್ಲ, ಒಬ್ಬರು ಒಲಿ ಮೇಲೆ ಬಡಿಯೋರನ, ಒಬ್ಬರು ಸೇಗಡಿ ಮೇಲೆ ಬೇಸೋರನ. ಕರೆ ಹಂಗೆ ಭಾಳ ಚಂದ ಇತ್ತು ಅವಾಗ. ಈಗೆಲ್ಲ ಅದ ಯವ್ವ? ಈಗ ತಮ್ಮ ಮನ್ಯಾಗನೇ ಒಂದು ಹತ್ತು ಹದಿನೈದು ಬಕ್ರಿ ಮಾಡಿಸೋಷ್ಟಿಗೆ ರಗಡಾಗಿರ್ತದ ಅವ್ರಿಗೆ.
ಶೇಂಗದ ಹೋಳ್ಗೆನೂ ಹಂಗೆ ಮಾಡ್ತಿದ್ವಿ ನೋಡ್ರಿ.
ಈಗೆಲ್ಲಿ ಮಾಡೋರು ಇಲ್ಲ, ಏರಿಸಿ ತಿನ್ನೋರು ಇಲ್ಲ. ಅಷ್ಟಿಷ್ಟಪಟ್ಟು ಯಾರು ತಿಂತಾರ ಯವ್ವ ಈಗ? ಹೌದು ನೋಡ ನೀನು. ಆವಾಗ ನಾಗರಮೇಶ್ ಬಂತಂದ್ರೆ ನಾವು ಕೊಬ್ಬರಿ ಕುಬ್ಸ ತರಿಸೋ ಮುಂದೆ ಎಷ್ಟು ಕಾಯ್ಕೋತ ಕೂಡ್ತೀವಿ. ಈಗ ಯಾರ ಕೊಬ್ಬರಿ ಕುಬ್ಸ ತಂದು ಕೊಟ್ಟಿರ್ತಾರಲ್ಲ, ಉಂಡಿ ಅಲ್ಲೇ ಮೆರಿತಿರ್ತಾವ ನೋಡಿ, ಯಾರು ತಿನ್ನಂಗಿಲ್ಲ. ನಮ್ಮ ಮನ್ಯಾಗ ಮೊಮ್ಮಕ್ಕಳು ಹಂಗೆವ, ಏನು ತಿನ್ನಂಗಿಲ್ಲ ನೋಡು ಒಟ್ಟ. ಬರೀ ಹಶು ಆಯ್ತಂದ್ರೆ ಹೋಗೋದು, ಬೇಕ್ರಿ ಅಂದ್ ಏನಾರ ತಿನ್ನೋದು, ಒಂದು ಕುರ್ಕುರೆ ತೊಗೊಂಬಂದು ತಿನ್ನೋದು, ಇಂಥವು ಮಾಡ್ತಾವ. ಆದ್ರೆ ಮನೇನು ಉಂಡಿ ಪಂಡಿ ಇಂಥವು ಏನು ಮುಟ್ಟಂಗಿಲ್ಲ.
ಅವಾಗ ನಮ್ಮ ಸೋದರ ಮಾವರು ಕೊಬ್ಬರಿ ಕುಬ್ಸ ತರ್ತಾರಂದ್ರೆ ಅವ್ರು ಉಂಡಿ ಸಂಬಂಧ ಎಷ್ಟು ಕಾಯ್ಕೋತ ಕೂಡ್ತಿದ್ವಿ ರೀ ಮಾಮಿ. ಈಗ ನಮ್ಮ ಮಕ್ಕಳು ಒಂದು ಮುಟ್ಟಂಗಿಲ್ಲ ನೋಡ್ರಿ. ಮಮ್ಮಿ ಯಾಕಾರ ತರ್ತಾರವ ಅವ್ರು ಕೊಬ್ಬರಿ ಕುಬ್ಸ, ನನಗೆ ಬೇರೆ ಉಂಡಿ ಹಾಕಬೇಡ ನೋಡು ಒಟ್ಟ, ನೀ ಮಾಡಿದ್ದು ಒಂದು ಶೇಂಗಾ ಉಂಡಿದ್ರೆ ಕೊಡು, ಇಲ್ಲಾಂದ್ರೆ ಬ್ಯಾಡ ಅಂದ್ಬಿಡ್ತಾರೆ.
ಹೌದು ಬಿಡ ಯವ್ವ, ಈಗಿನ ಹುಡುಗರಿಗೆ ಏನು ತಿನ್ನೋದು ಅನ್ಸಂಗಿಲ್ಲ, ಏನೂ ಇಲ್ಲ ಅವಕ್ಕೆ. ಅದು ಯಾಕೆ ತಿನ್ಬೇಕು ಅನ್ಸಂಗಿಲ್ಲ ಅಂದ್ರೆ ಈಗ ರೊಕ್ಕಕ್ಕೇನೋ ಕಡಿಮೆ ಇಲ್ಲ. ಅವ್ರು ಐದು ರೂಪಾಯಿ ಕೇಳಿದ್ರಂದ್ರೆ ನಾವು ಹತ್ತು ರೂಪಾಯಿ ಕೊಟ್ಟು ಕಳಿಸ್ತೀವಿ ತಿನ್ನಾಕ. ಏನ್ರ ಬೇಕಾದಾಗ ಅಂಗಡಿ ಹೋಗಿ ತಂದು ಬಿಡ್ತಾವ. ಆ ರೊಕ್ಕದ ಬೆಲೆನೇ ಗೊತ್ತಿಲ್ಲ ಈಗ ಹುಡುಗರಿಗೆ. ಹಂಗಾಗಿ ಏನು ಮನೇಲಿ ತಿನ್ಬೇಕು ಅನ್ಸಂಗಿಲ್ಲ ಅವರಿಗೆ. ಹೌದು ನೋಡ, ನೀನು ಹಣ್ಣುಗಳು ಸಹಿತ ತಿನ್ನಂಗಿಲ್ಲ ನೋಡು ಮನ್ಯಾಗ ತಂದು.
ಪಿಜ್ಜಾ ಬರ್ಗರ್ ಏನಾರು ತರಿಸ್ತೀರೇನಪ್ಪ ಅಂತ ಒಂದು ಮಾತು ಅಂದ್ಬಿಡ್ರಿ, ಇಷ್ಟು ಅಗಲಾಗಿ ಹ್ಞೂ ಮಮ್ಮಿ ತರಿಸ್ತೀವಿ ಅಂತ ಕುಣಿತಾರೆ ನೋಡ್ರಿ.
ಅದು ಏನು ಇಷ್ಟಪಡ್ತಾರೆ ನೀವು ದಾಳಿ ಹೊಡಿಲಿ, ಅದನ್ನ ಮೈದಾ ಹಿಟ್ಟಲ್ಲೇ ಮಾಡಿರ್ತಾರ, ಜಗ್ಗಿ ಜಗ್ಗಿ ತಿಂತಿರ್ತಾವ. ಹೌದು ಯವ್ವ, ಅದು ಏನ ಹಿಂಗೆ ಜಗ್ಗಣನೇ ಲಾಳಿ ಅಂತದ್ ಬರ್ತದ. ನನಗಂತೂ ಹಿಸಿಗೆನೆ ಬರ್ತದ ನೋಡುವ ಅದನ್ನ ನೋಡೋಣ.
ಏ ಅದು ಚೀಸ್ ರೀ, ಚೀಸ್ ಅಂತಾರದು. ತಿಂದು ನೋಡ್ರಿ, ಅದು ನಮಗೂ ಈಗ ಇಷ್ಟ ಆಗತ್ತದವ ಅದು ತಿಂದು ತಿಂದು.
ನೋಡವ್ವ, ನೀನು ಪಿಜ್ಜಾ ತಿನ್ಲಿಕತ್ತೇನು ಈಗ?
ಹೌದ್ರಿ ಮಮ್ಮಿ, ಫಸ್ಟ್ ಒಂದು ಎರಡು ಸಲ ತರಿಸಿದ್ರಿ, ಇಷ್ಟ ಆಗಲಿಲ್ಲ. ತಿನ್ನು ಮಮ್ಮಿ, ಏನಾಗಂಗಿಲ್ಲ, ಒಂದು ಸ್ವಲ್ಪ ತಿಂದು ನೋಡು ಅಂತೇಳಿ ರುಚಿ ತೋರಿಸ್ಬಿಟ್ರು. ಈಗ ನನಗೆ ಬೇಕು ಅನಿಸ್ತದ್ರಿ ಅವಾಗ ಅವಾಗ ತರಿಸ್ಲೇನೋ ಅನ್ನಂಗೆ ಅನಿಸ್ತದ ನನಗೆ.
ಇವು ನಮ್ಮ ಹುಡುಗರ್ನ ಹಂಗೆ ನೋಡು, ಎಂಟು ದಿನ ಆಗಿರಂಗಿಲ್ಲ ತರಿಸೇ ಬಿಡ್ತಾವ. ತರಿಸಿ ಇಷ್ಟು ಅಗಲ್ ಹರಕೊಂಡು ಅದೇನೋ ಖಾರ ಕೊಟ್ಟಿರ್ತಾರೆ ಮ್ಯಾಲೆ, ಮೆಣಸಿನ ಬೀಜವು ಬೀಜ ಹಾಕೊಂಡು ಹಾಕೊಂಡು ತಿಂತಿರ್ತಾವು. ಏನು ಇಷ್ಟ ಆಗ್ತದನೆ ಅವಕ್ಕೆ. ಹೌದ್ರವ್ವ, ಈಗ ಹಂಗಾಗಿ ಹಬ್ಬ ಹರಿದಿನಗಳು ಬಂದ್ರೆ ಏನ್ರ ತಿನ್ಸ ಮಾಡಕ ಒಲ್ಲೆ ಬಿಡ್ತದ. ಅವಾಗ ಎಷ್ಟು ಇಂಟ್ರೆಸ್ಟಿಂದ ಮಾಡ್ತಿದ್ದೀವಿ, ಮನೆಸ್ ಮಂದಿ ಎಲ್ಲ ತಿಂತಿದ್ದೀವವ, ಮಾಡ್ತಿದ್ದೀವಿ. ಈಗ ಮಾಡಿಟ್ರೆ ಅಲ್ಲಿ ಡಬ್ಬಿ ತುಂಬಿ ಡಬ್ಬಿ ತುಂಬಿಡ್ಬೇಕು, ಯಾರು ತಿನ್ನಂಗಿಲ್ಲ, ಅಲ್ಲೇ ಮೆರಿತಿರ್ತಾವು. ಹದಿನೈದು ದಿನ ಆಗಿಂದ ಅವಾಗ ನಾವೆಷ್ಟು ತಿಂತೀವೋ ನಾವರ ತಿಂದು ಉಳಿದು ಚೆಲ್ಲಿ ಬಿಡೋದು. ಹೌದವ್ವ, ಅವಾಗ ದೀಪಾವಳಿ ಬಂತಂದ್ರೆ ತಿಂಗಳಾನ್ಗಟ್ಲೆ ಸವರಿಸ್ತಿದ್ವಿ ನೋಡು ನೀನು. ಅದು ಮಾಡೋದು, ಇದು ಮಾಡೋದು, ಸಕ್ಕರೆ ಬೀಸೋದು, ಕಡಲೆಬೇಳೆ ಬೀಸೋದು, ಆ ಉಂಡೆ ಮಾಡೋದು, ಈ ಉಂಡೆ ಮಾಡೋದು, ಏನೂ ಇಲ್ಲ. ಈಗ ಒಂದು ಶೇಂಗಾ ಉಂಡೆ ಮಾಡೋದು, ಒಂದು ಬೇಸನ್ ಉಂಡೆ, ಜಾಮೂನ್ ಮಾಡ್ತಾರವ ಈಗ. ಅದು ಜಾಮೂನ್ ಒಂದು ಫ್ಯಾಷನ್ ಎದ್ದು ಬಿಟ್ಟದ ಈಗ. ಎಲ್ಲರೂ ದೀಪಾವಳಿ ಬಂತಂದ್ರೆ ಜಾಮೂನು ಮನ್ಯಾಗ ಫಿಕ್ಸ್ ಇರ್ತಾವ ನೋಡು.
ಮತ್ತು ಏನು ಮಾಡ್ಬೇಕು ಹೇಳ್ರಿ ಮಮ್ಮಿ, ತಿನ್ನೋದ ಅದೊಂದು ಜಾಮೂನ್ ತಿಂತಾವು ಹುಡುಗರು, ಅದಕ್ಕೆ ಅದು ಒಂದೇ ಮಾಡ್ತಾರೆ ಎಲ್ಲರೂ.
ಚಲೋ ಬಿಡವ ಯವ್ವ, ಈಗಿನವ್ರಿಗೆ ಕೆಲಸ ಎಲ್ಲ ತಪ್ಪದ, ಅಂಥವೆಲ್ಲ ಮಾಡೋದು ತಪ್ಪಿಬಿಟ್ಟದ ಈಗ. ನಾವು ಎಷ್ಟು ಬಡ್ದಾಡಿ ಮಾಡ್ತಿದ್ವಿ ಯವ್ವ, ಅತ್ತಿಗೆ ಮಾವಗ ಅಂಜಿ ನಶೀಗ್ನಾಗ ಎದ್ದು ದೀಪಾವಳಿ ಬಂತಂದ್ರೆ ನಮಗೆ ದೊಡ್ಡ ಇದು ಇದ್ದಂಗೆ ನೋಡು. ಹೌದು ಯವ್ವ, ಅದು ಕರೆ ಅದ. ಅವಾಗ ಎಲ್ಲಿ ಯವ್ವ, ಎಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ಮಧ್ಯಾಹ್ನ ಅಡ್ಡ ಆದಿವಿ ಅಂದ್ರೆ ಸಾಕು, ಇನ್ನು ಹದಿನೈದು ದಿನ ಇರ್ತದೆ ಹಬ್ಬ. ಅವಾಗ ನಿನ್ನ ಮತ್ತೆ ಶುರು ಹಚ್ಕೊಂಬಿಡಾಕಿ. ಈ ಹಬ್ಬ ಮುಂದಿಟ್ಕೊಂಡು ಏನು ಮಧ್ಯಾಹ್ನ ಮಲ್ಕೋತಾರನೇ, ಹಳ್ಳ ಹಸನ ಮಾಡೋದು ಬಿಟ್ಟು. ಅದು ಹೆಂಗೆ ತಿಳಿಯಂಗಿಲ್ಲ ನೀವು ಯವ್ವ, ಹಬ್ಬದ ತಯಾರಿ ಮಾಡ್ಕೋಬೇಕು. ನಮ್ಮ ಕಾಲಕ್ಕೆ ಹಂಗೆ ಮಾಡ್ತಿದ್ವಿ ಹಿಂಗೆ ಮಾಡ್ತೀವಿ ಅಂತೇಳಿ ಒದರಾಡಕ್ಕೆ ನಿಂತು ಬಿಡಕ್ಕೆ ಯವ್ವ. ಒಂದು ಸ್ವಲ್ಪ ಮಧ್ಯಾಹ್ನ ಮಲಗಿಸ್ಕೊಡ್ತದಲ್ಲ ನೋಡ ಮತ್ತೆ ದೀಪಾವಳಿ ಬಂತಂದ್ರೆ. ಅದೇ ಮಾತನೇ ಈಗಿನ ಸ್ವಸ್ಥರಿಗನ್ನು ಹೆಂಗೆ ಬರ್ತದ ಉತ್ತರ? ಅಯ್ಯ ಅತ್ತಿಯರ ಅಂಥವೆಲ್ಲ ಇಟ್ಕೋಬೇಡ್ರಿ ನಮ್ಮ ಮುಂದೆ, ನನಗೆ ಆಗಂಗಿಲ್ಲ ನೋಡ್ರಿ. ನನಗೆ ಡ್ಯೂಟಿಗೆ ಹೋಗಿ ಬಂದು ಹೈರಾಣ ಆಗಿರ್ತದೆ, ಟೈಮ್ ಸಿಗಂಗಿಲ್ಲ ರೀ ನನಗೆ ಮಾಡ್ಲಿಕ್ಕೆ. ಎಲ್ಲ ಎರಡೆರಡು ಕಿಲೋ ತಂದು ಬಿಡ್ತೀನಿ ರೀ, ಏನಂತ ನೀವು ಆರ್ಡ್ರ್ ಕೊಡ್ರಿ ಅಷ್ಟೇ ನನಗೆ ಅಂತೇಳಿ ಬಿಡ್ತಾರೆ ಈಗಿನವ್ರು.
ಮತ್ತು ದುಡಿತಿರ್ತಾರೆ ಮಾಮಿ, ರೊಕ್ಕ ಇರ್ತಾವ ಬಲ್ಲಿ ಕೇಳ್ತಾರ ಹಂಗಂತ.
ಅದು ಕರೆ ಅದ ಬಿಡವ, ಹೆಂಗೆ ರೊಕ್ಕ ಹೆಚ್ಚಾಗ್ಯಾವಲ್ಲ ಹಂಗೆ ಮನೇನ ಕೆಲಸ ಕಡಿಮೆ ಆಗ್ಬಿಟ್ಟದ ಈಗ ಮಂದಿ.
ನಮ್ಮ ಸೊಸಿ ನೋಡು, ಬಟ್ಟೆ ಬಾಂಡೆ ಎಲ್ಲ ಹಾಕ್ಯಾಳ. ಡ್ಯೂಟಿಗೆ ಹೋಗಿ ಬಂದಿಂದ ಅವು ಮರ್ದಿಸ್ತನ ಬಟ್ಟೆ ಅಲ್ಲೇ ಮರಿತಿರ್ತಾವ, ಒಳಗೆ ತಕೊಳಂಗಿಲ್ಲ ನೋಡು. ಆಕೆ ಬಟ್ಟೆ ಒಗ್ಯಾಕಿನೇ ಬಂದು ಬಟ್ಟೆ ಒಳಗೆ ಹಾಕ್ಬೇಕು ತಂದು. ಹ್ಞೂ, ನೀನು ಬೆಳ್ಳತನ ಅಲ್ಲೇ ಬಿಡ್ತಾರೆ ಬಟ್ಟೆ. ನನಗೆ ಅದೇ ಸೇರಂಗಿಲ್ಲ ನೋಡವ. ನಾವು ಅವಾಗ ಹೆಂಗೆ ನೋಡಿದಿಲ್ಲ, ಮುಂಜಾನೆ ಬಟ್ಟೆ ಒಗೆದು ಹಾಕಿದ್ವಂದ್ರೆ ಐದು ಅನಷ್ಟಿಗೆ ತಂದು ಮಡಿಚಿಟ್ಕೊಂಬಿಡೋರು ಬಟ್ಟೆನ. ಈಗಿನವ್ರು ಹಂಗಿಲ್ವ ಯವ್ವ, ಮುಂಜಾನೆ ಸ್ನಾನ ಆಗಿಂದ ಹೊರಗೆ ಹೋಗಿ ಬಟ್ಟೆ ಹಾಕೋಬೇಕು ನೋಡು.
ಮತ್ತು ಅವ್ರು ಬಟ್ಟೆ ಬಾಂಡೆದವ್ರು ಲೇಟಾಗಿ ಬಂದಿರ್ತಾರೆ, ಬಟ್ಟೆ ಒಣಗಿರಂಗಿಲ್ಲ, ಏನು ಮಾಡ್ಬೇಕ್ರಿ ಮಾಮಿ? ನಿಮ್ಮ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ ಅನ್ಬೇಡ್ರಿ, ನಾವು ಒಂದು ಸ್ವಲ್ಪ ಹಂಗೆ ಇರ್ತೀವಿ, ನಮಗೆ ಬರ್ತದ.
ಅಯ್ಯ, ನೀ ಹಂಗೆ ಮಾಡಂಗಿಲ್ಲವ, ಅಷ್ಟೇ ಹಂಗೆ ಮಾಡ್ತಿ? ನಾವೇನು ನೋಡಿಲ್ಲ ನೀ ಮಾಡೋದು, ಎಲ್ಲ ಕೆಲಸ ಮಾಡ್ತೀನಿ ನೀನು, ಜವಾಬ್ದಾರಿ ಬಂದದ ನಿನಗೆ, ನೀ ಹಂಗಿಲ್ಲ. ಈಗಿನವ್ರದ್ದು ಹೇಳಕತ್ತೀನಿ, ಈಗ ಈಗ ಬಂದು ಸ್ವಸ್ಥ ಇರ್ತಾರಲ್ಲ ಅಂಥವ್ರಿಗೆ. ಹೌದ್ರಿ ಯವ್ವ, ಹಿಂಗೆ ಆತದ. ಮೊನ್ನೆ ಏನಾಯ್ತು ರೀ, ನಮ್ಮ ಸೊಸಿಗೆ ಏನಂದೆ, ಒಂದೆರಡು ಕಿಲೋ ಶೇಂಗಾ ತೊಗೊಂಬರವ, ಶೇಂಗಾದೊಳಗೆ ಮಾಡಮು, ಯಾಕೆ ತಿನ್ನಂಗಾಗ್ಯದ ಅಂತ ನಾ ಅಂತೀನಿ. ಹಾಂ ಮಾಮಿಯರ, ಮನ್ಯಾಗ ರೀ ಎರಡು ಕಿಲೋ ಶೇಂಗಾದೊಳಗೆ ಮಾಡ್ಬೇಕಾ? ಬ್ಯಾಡ್ರಿ ಮಾಮಿಯರ, ನನಗೆ ಆಗಂಗಿಲ್ರಿ ಮಾಡೋದಂತೇಳಿ ಗಾಬರಿ ಆಗ್ಬಿಟ್ಟ. ನಾವು ನೋಡಿದ್ರಿಲ್ಲ ಅವಾಗ ಐದೈದು ಕಿಲೋ ಶೇಂಗಾದೊಳಗೆ ಮಾಡೀವ್ರಿ. ಹ್ಞೂ, ಎದೆ ಹೊಡೆದಿರ್ಬೇಕಂತೀನಿ ಅಷ್ಟು ತನಗಾಸ್ತಾ ಅಂತೇಳಿ. ಅಲ್ಲ, ಅವಕ್ಕೇನು ಗೊತ್ತೇ ಇಲ್ಲಲ್ಲ ಈಗಿನವ್ರಿಗೆ ಮಾಡೋದು ಅಷ್ಟಿಷ್ಟು, ಮತ್ತು ಎದೆ ಹೊಡೆದು ಬಿಡ್ತಾರ ಅವರು. ಹ್ಞೂ, ನಾನು ಅದೇ ಅಂದೆ ರೀ, ಅವ್ವ ಅಷ್ಟೇ ಗಾಬರಿಗೆ ತಾಯಿ, ನೀ ಶೇಂಗಾ ತಂದು ಕೊಡು ಅಷ್ಟೇ, ನಾ ಮಾಡ್ತೀನಿ ಹೋಳಿಗೆನ, ನೀ ಏನು ಎದೆ ಬಡಿಯಕ್ಕೆ ಹೋಗ್ಬೇಡ, ನೀವು ಸ್ವಲ್ಪ ಶೇಂಗಾ ಮಿಕ್ಸರ್ ಕಾಯಿ ಕೊಟ್ಬಿಡು ಅಷ್ಟೇ, ಗ್ಯಾಸ್ ತಳಗಿಡು, ನಾ ಮಾಡ್ತೀನಿ ಅಂತ ಕೂತು. ನನಗೇನು ವಜ್ಜೆ ಆಗಂಗಿಲ್ಲ ಅದು ಮಾಡಾಕ, ನನಗೆ ತಿನ್ನಂಗಾಗ್ಯದ, ನಾ ಮಾಡ್ಕೋತೀನಿ, ಕೊಂಡು ತಂದದ್ದು ನನಗೆ ಇಷ್ಟ ಆಗಂಗಿಲ್ಲ ತಾಯಿ, ನನಗಂಥವೆಲ್ಲ ಹೇಳ್ಬೇಡ, ನನಗೆ ಶೇಂಗಾ ತಂದು ಕೊಡು ನೀ ಅಷ್ಟೇ ಅಂತೇಳಿ ಹೇಳ್ದೆ ರೀ. ಮತ್ತೆ ಹ್ಞೂ ಮನೆ ತಂದು ಕೊಟ್ಟಿದ್ರಲ್ಲ ಅವೇನು ರುಚಿಯಾಗಿದೆ ನೋಡ್ರಿ, ನೀವು ಒಬ್ಬರೇ ಮಾಡಿದ್ರೇನು? ಹ್ಞೂನವ್ವ, ನಾ ಒಬ್ಬಾಕಿನೇ ಮಾಡಿದ್ದೆ, ಉದುಗ್ ಮಾಡಿ ಕೊಟ್ಲಕ್ಕೆ ಅಷ್ಟೇ, ಇಷ್ಟಿಷ್ಟು ಬೆಲ್ಲ ಹಾಕಂತೇಳಿ ಅದನ್ನು ಹೇಳಿಕೊಟ್ಟೆ, ಶೇಂಗಾಕ್ಕೆ ಇಷ್ಟು ಬೆಲ್ಲ ಹಾಕ್ಬೇಕಂತೇಳಿ. ಅದು ಉದುಗ್ ಮಾಡಿ ಕೊಟ್ಲು, ಮಾಡಿಕೊಟ್ಟಿಂದ ಕೂತಲ್ಲೇ ತುಂಬಿ ಲಟ್ಟಿಸಿಬಿಟ್ಟೆ. ನನಗೇನು ಅದೇನು ಬೇಸರ ಅಂತ ಆಗಂಗಿಲ್ಲವ ಅವು. ಮೊದಲಿಂದ ಮಾಡ್ಕೋತ ಬಂದಿರ್ತೀವಲ್ರಿ, ನಮಗೆ ಭಾಳ ಅನ್ಸಂಗಿಲ್ಲವು. ಆದರೆ ಈಗ ವಯಸ್ಸಾಗಿರ್ತಲ್ಲ, ಒಂದು ಸ್ವಲ್ಪ ಕೈ ಕಾಲನ್ನೇ ಭಾಳ ಹಿಡಿತಾವ, ಈಗ ಕೂತ್ಗಾನೆ ಜಲ್ದಿ ಎದ್ದೇಳಕ್ಕೆ ಬರಂಗಿಲ್ಲ, ಅದೇ ಒಂದು ತ್ರಾಸು ನೋಡು. ಹೌದವ್ವ, ನನಗೂ ಅದೇ ತ್ರಾಸು. ಆದ್ರೆ ಏನು ಮಾಡೋದು, ಕಾಲು ಚಚ್ಕೊಂಡು ಮಾಡಿದೆ, ಮತ್ತೇನು ಮಾಡಲಿ.
ಅಂದ್ರೆ ನೀವು ಮೊದಲಿನವರು ಭಾಳ ಸಿಹಿ ತಿಂತಿದ್ರಿ, ಈಗಿನವ್ರು ಎಲ್ಲಿ ಸಿಹಿನೇ ತಿನ್ನಂಗಿಲ್ಲ. ಹುಡುಗರು ಅಂತರೂ ಸತಾರಾಮ್ ಮುಟ್ಟಂಗಿಲ್ಲ ನೋಡಿ. ಇನ್ನು ನಾವರ ಸ್ವಲ್ಪ ತಿಂತೀವಿ, ನಮಗೂ ಅಷ್ಟು ಸಿಹಿ ಬೇಕಾಗಂಗಿಲ್ವ. ಒಂದು ಸ್ವಲ್ಪ ಅನ್ನ ಸಾರು ಇದ್ರೆ ಸಾಕು ನೋಡಿ ನಮಗೆ, ಮತ್ತೇನು ಬೇಕಾಗಂಗಿಲ್ಲ.
ಹೌದು ಬಿಡು ಯವ್ವ, ಈಗಿನವ್ರು ಬರೀ ಅನ್ನ ಸಾರಿಗೆ ಮೆಚ್ಚಿರಿ. ಹೌದವ್ವ, ನಮಗರೇ ಬಕ್ರಿ ಬೇಕಾತಿರ್ತಾವ, ದಿನ ಅದೊಂದು ಚಪಾತಿ ಹಿಟ್ಟು ನಾದಿ ಬಿಡ್ತಾರ ಅವ್ರು. ಚಪಾತಿ ಹಿಟ್ಟು ನಾದೋಣ ನನಗೆ ಎದೆ ಡಬ್ ಬಂದ್ಬಿಡ್ತದೆ ನೋಡುವ ಯವ್ವ. ಒಂದೆರಡು ಬಕ್ರಿ ಮಾಡ್ರಿವ ನಮಗೆ ಅನ್ನಂಗೆ ಆಗ್ಬಿಡ್ತದೆ ನನಗೆ. ಬಕ್ರಿ ಮಾಡನ್ಬೇಕಂತೀವಿ, ಆ ಹುಡುಗರು ತಿನ್ನಂಗಿಲ್ಲ, ಆ ಹುಡುಗರು ಮೂಗು ಮುರಿತಾವ. ಮತ್ತೆ ಏನು ಮಾಡೋದು, ಎರಡೆರಡು ಮಾಡಕ್ಕೆ ಅವ್ರು ಬೇಸರ ಮಾಡ್ಕೋತಾರ. ಯಾವಾಗಾರ ಒಮ್ಮೆ ಮಾಡಿರ್ತಾಳೆ ನಮ್ಮ ಸೊಸಿ ಎರಡೆರಡು, ದಿನ ಹೇಳಕ್ಕೆ ನಮಗೂ ಬೇಸರ ಆಗತ್ತವ.
ನಾವೇ ಹೊಂದ್ಕೊಂಬಿಡ್ಬೇಕು ನೋಡವ್ವ ಚಪಾತಿಗೆ ಬಕ್ರಿಗೆ. ಅವ್ರೇನು ಮಾಡ್ತಾರೆ ಅದನ್ನು ತಿನ್ಕೊಂಡು ಸುಮ್ಮ ಬಿಟ್ರೆ ಯಾವುದು ಕಿರಿಕಿರಿನೇ ಬರಂಗಿಲ್ಲ. ಅಷ್ಟೇ ಮಾಡ್ತೀನವ ನಾನು, ಏನು ಅನ್ನಂಗಿಲ್ಲ, ಸುಮ್ಮ ಇದ್ದು ಬಿಡ್ತೀನಿ. ಮಾಡಿದಾಗ ಒಂದೆರಡು ಬಕ್ರಿ ಮಾಡಿಲ್ಲ ಅಂದ್ರೆ ಖುಷಿ ಆಗ್ತದ, ತಿಂತೀನಿ. ಮಾಡಲಿಲ್ಲ ಅಂದ್ರೆ ಅವೇ ಒಂದೆರಡು ಚಪಾತಿ ಬೇಕು ಬೇಡ ತಿಂದು ಸುಮ್ಮ ಇದ್ದು ಬಿಡ್ತೀನಿ.
ನಮ್ಮ ಅತ್ತೆಯವರು ಬಂದಾಗೂ ಅದೇ ಸಮಸ್ಯೆ ಆಗ್ತದೆ ನೋಡ್ರಿ. ಅವಾಗ ನಮ್ಮ ಮನೆಯವರು ಬಕ್ರಿ ತಿಂತಿದ್ರು, ಈಗ ಅವರು ಬಕ್ರಿ ಬೇಡ ಅಂತಾರೆ, ಚಪಾತಿನೇ ಬೇಕಂತಾರ. ಈ ಹುಡುಗರೇ ಬಕ್ರಿ ಹಿಟ್ನಾದನ ಅಳಕ ನಿಂತು ಬಿಡ್ತಾರೆ. ನಮ್ಮ ಅತ್ತೆಯವ್ರಿಗೆ ಬಕ್ರಿ ಬೇಕಾಗ್ತಾವ. ನಾನು ಎರಡು ದಿನಕ್ಕೆ ಮೂರು ದಿನಕ್ಕೆ ಒಮ್ಮೆ ಮೀ ಎರಡು ಮಾಡಿರ್ತೀನಿ ರೀ. ದಿನ ಮಾಡಕ್ಕಂದ್ರೆ ನಮಗೂ ಬೇಸರ ಆಗ್ತದ್ರವ್ವ.
ನಮ್ದು ಹಂಗೆ ಮಾತಾಡ್ಕೋತ ಕೂತ್ರೆ ಮುಗಿಲಾರ್ದ ಕತೆ ಹೇಳು. ಕೂಡ್ರೆ ಒಂದು ಸ್ವಲ್ಪ ಹೋಗಿ ನಾಷ್ಟಾರ ತೊಗೊಂಬರ್ತೀನಿ ಏನಾರ. ಏ ಬೇಡವ, ಏನು ಬೇಡ, ನಾಷ್ಟ ಗೀಷ್ಟ ಏನು ಬೇಡ, ಊಟ ಮಾಡ್ಕೊಂಡು ಬಂದೀವಿ ನಾವು, ಈಗ ಓದ್ತೀವಿ ಇನ್ನು ಗೊತ್ತಾಯ್ತು.
ಹೌದ್ರಿ ಮಾಮಿ, ಏನು ಬೇಡ್ರಿ. ಇನ್ನೇ ಈಗ ಅವ್ರ ಮನೆಯಿಂದ ಬಂದಿವಲ್ಲ, ದೊಡ್ಡ ದೊಡ್ಡ ಕಪ್ಪು ಕಾಫಿ ಕೊಟ್ಬಿಟ್ರವ ಯವ್ವ, ಅದೇ ಎದೆ ಕೂತಂಗಾಗ್ಯದ. ಏನೇನು ಬೇಡ, ಈಗ ಹೋಗಿ ಬರ್ತೀವಿ ರೀ ಮಾಮಿ ನಾವು ಇನ್ನು.
ಈ ಹಿಂಗ್ಯಾಕೆ ಮಾಡ್ತೀರಾ? ಒಂದು ಸ್ವಲ್ಪ ಏನಾರ ತಿಂದೋದು ನಡೀತೈತಿಲ್ಲ. ಇನ್ನೊಂದ್ಸಲ ಬರ್ತೀವಲ್ವ, ಇನ್ನೊಂದ್ಸಲ ಬಂದಾಗ ಊಟನೇ ಮಾಡ್ಕೋತೀವಂತ, ಈಗೇನು ಬೇಡ, ಹೋಗ್ಬರಮ್ಮ ನಾವು. ಅಯ್ಯ ಹೆಂಗೆ ಮಾಡ್ತೀರಲ್ಲ, ಹೋಗಿ ಬರ್ತೀರಾ ಅಂದ್ರೆ ಹೋಗಿ ಬರವ, ಮತ್ತೆ ಏನು ಒಲ್ಲೆ ಅಂತೀರಿ.